ಕೃಷಿ ಮಾರುಕಟ್ಟೆಯಲ್ಲಿ ಮಧ್ಯವರ್ತಿಗಳ ಕಳ್ಳಾಟ ಜೋರಾಗಿದೆ. ಬೆಳೆಗಳಿಗೆ ಒಂದೇ ದರ ನಿಗದಿ, ರೈತರು ಕಂಗಾಲಾಗಿದ್ದಾರೆ. ಈ ಮಧ್ಯವರ್ತಿಗಳ ಕಾಟದಿಂದ ನಮ್ಮ ರೈತರು ಕಂಗಾಲಾಗಿದ್ದಾರೆ. ಕೃಷಿ ಮಾರುಕಟ್ಟೆಯಲ್ಲಿ ಮಧ್ಯವರ್ತಿಗಳ ಹಾವಳಿ ಹೆಚ್ಚಾಗಿದೆ. ಬೆಳೆಗಳಿಗೆ ಒಂದೇ ದರ ನಿಗದಿ ಮಾಡ್ತಿದ್ದಾರಂತೆ. ಇದರಿಂದ ರೈತರು ಕಂಗಾಲಾಗಿದ್ದಾರೆ. ಹಾವೇರಿಯ ಸವಣೂರು ಪಟ್ಟಣದ ಕೃಷಿ ಮಾರುಕಟ್ಟೆ ಕಷ್ಟಪಟ್ಟು ಬೆಳೆದ ಬೆಳೆಗೆ ಸರಿಯಾದ ದರ ಸಿಗ್ತಾ ಇಲ್ವಂತೆ. ಮಧ್ಯವರ್ತಿಗಳು ಮಾತಾಡಿಕೊಂಡು ಕಡಿಮೆ ದರ ನಿಗದಿ ಮಾಡಿದ್ದಾರಂತೆ. ಮಳೆಯಿಂದ ಒಂದ್ ಕಡೆ ಬೆಳೆ ನಾಶ, ಮತ್ತೊಂದ್ ಕಡೆ ಈ ಮಧ್ಯವರ್ತಿಗಳ ಕಾಟ. ಅಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಳ್ತಿಲ್ಲ ಎಂಬ ಆರೋಪ ಕೂಡ ಕೇಳ ಬರ್ತಾ ಇದೆ. ಅಧಿಕಾರಿಗಳು ಯಾವ ಸಂದರ್ಭದಲ್ಲಿ ತಾನೇ ಏನ್ ಕ್ರಮ ತೆಗೆದುಕೊಂಡಿದ್ದಾರೆ, ಈಗಲೂ ಅದನ್ನೇ ಮಾಡ್ತಾ ಇದ್ದಾರೆ. ರೈತರ ಗೋಳನ್ನ ಕೇಳೋರು ಯಾರೂ ಇಲ್ಲದಂತಹ ಪರಿಸ್ಥಿತಿ ಸದ್ಯಕ್ಕೆ ನಿರ್ಮಾಣ ಆಗಿದೆ. ನೋಡಿದ್ರೆ ಒಂದ್ ಕಡೆ ಭಾರೀ ಮಳೆ ಬಂದಿದೆ, ಭಾರೀ ಮಳೆಯಿಂದಾಗಿ ಬೆಳೆಗಳೆಲ್ಲವೂ ಕೂಡ ನಾಶ ಆಗಿದೆ. ಮತ್ತೊಂದ್ ಕಡೆ ಈ ಮಧ್ಯವರ್ತಿಗಳ ಕಾಟ ಬೇರೆ. ಈ ಮಧ್ಯವರ್ತಿಗಳ ಕಾಟ ಮೊದಲಿನಿಂದಲೂ ಕೂಡ ಇದನ್ನ ರೈತರು ಎದುರಿಸ್ಕೊಂಡು ಬರ್ತಾ ಇದ್ದಾರೆ, ಫೇಸ್ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಇದಕ್ಕೆ ಕೊನೆ ಯಾವಾಗ ಅಂತ ಗೊತ್ತಾಗ್ತಾ ಇಲ್ಲ. ಎಲ್ಲರೂ ಕೂಡ ಪ್ಲಾನ್ ಮಾಡಿಕೊಂಡು ಒಂದೇ ದರವನ್ನ ನಿಗದಿ ಮಾಡಿದ್ರೆ ಆ ಕಷ್ಟಪಟ್ಟು ಬೆಳೆದಂಥ ಬೆಳೆಗಳ ಪರಿಸ್ಥಿತಿ ಏನಾಗಬೇಕು, ರೈತರ ಪಾಡು ಏನಾಗಬೇಕು, ಇದ್ಯಾವುದು ಕೂಡ ಅಧಿಕಾರಿಗಳಿಗೆ ಗೊತ್ತೇ ಆಗೋದಿಲ್ಲ.
ರೂಪಾಯಿ ಅಂತ.
ಹಾಂ.
ಅದಕ್ಕೆ ಆಳ್ ಬೇಕು, ಅದಕ್ಕೆ ಮಿಷನ್ 1,000 ರೂಪಾಯಿ. ಈ ಹೊಲ್ದಂದು ಹಾಕಿದ್ರೆ ಮತ್ತೆ ತಂದು ಮಿಷನ್ ಹಿಡಿತೀವಿ ಮಿಷನ್ ರೀ ಬೇರೆ ಅದು.
ಹ್ಞೂ ರೀ.
ಎಕ್ಸ್ಟ್ರಾ ಕೊಡ್ಕೊಂಡು ಎಲ್ಲ ಅದಕ್ಕೆ ಆಗಲ್ಲ ರೀ ಅದು.
ಹಾಂ. ಈಗ ಹಾಂ, ಅದ ಮೊನ್ನೆ ಏನ ಕರಿ ಇನ್ನೂ ಸ್ಟಾರ್ಟ ಮಾಡಿಲ್ಲ ಮಾರ್ಕೆಟ್ನ್ಯಾಗ, ಸರಿಯಾಗಿ ಇದು ಮಾಡ್ತಾ ಇಲ್ಲ ಅಂತಂದ್ರೆ.
ಹ್ಞೂ. ಇಲ್ಲ ಇಲ್ಲ, ರೇಟ್ ಹಾಕೊಳ್ರಿ ಎಲ್ಲ ಮಾತಾಡ್ಕೊಂಡು.
ಹಾಂ.
ರೇಟ್ ಕಮ್ಮಿ ಆಗತ್ತೆ ನೋಡಿರಿ.
ರೇಟ್ ಕಮ್ಮಿ ಮಾಡತ್ತಾರ.
4,000, 4,500, 3,000, 2,000ದಿಂದ ಹಾಕ್ಯಾರ ನೋಡಿರಿ.
ಹಾಂ.
ಹ್ಞೂ.
ಹಾಂ, ಈ ಚಲೋ ಕಾಳಿದ್ರು
ಚಲೋ ಕಾಳಿದ್ರೆ 4,000 ಕಾಯಿ.
ಅಲ್ರಿ, ಚಲೋ ಕಾಳಿದ್ರೆ ಒಳ್ಳೆ ರೇಟ್ ಸಿಗ್ತಿತ್ತು ಅವಾಗೆಲ್ಲ.
ಇಲ್ಲ ಇಲ್ಲ, ಈ ರೇಟ್ ಸಿಕ್ಕಿಲ್ಲ.
ಈಗ ಸಿಗ್ತಾ ಇಲ್ರಿ.
ಇಲ್ಲ, ಸಿಗಿಲ್ಲ.
ಈಗ ಸಿಗೋಲ್ರಿ ಒಟ್ಟ.
ಇಲ್ಲ, ಸಿಗಿಲ್ಲ.
ಎಲ್ಲ ಸರ ಸಕಟ್ ಮಾಡಿರೇನ್ರಿ?
ಎಲ್ಲ ರೇಟ ಇಲ್ಲ ರೀ.
ಹಾಂ.
ಅವ್ರು ಮಾತಾಡ್ಕೊಂಡೆಲ್ಲ ಮಾಡ್ರಿ.
ಹಾಂ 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 ಹಾಂ.
ಒಂದು ಹಾಕ್ತಾರೆ ರೀ, ಒಂದು ಚೀಲಕ್ಕೆ 6,700, 800 ಹಾಕ್ತಾರೆ ಅಷ್ಟೇ. ಒಂದು ಚೀಲ ಒಂದು 30 ಕೆಜಿ, 35 ಕೆಜಿಗೆ 1,000 ರೂಪಾಯಿ.